ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನಪ್ಪ ಏನೋ ಒಂದು ವಿಡಿಯೋ ಅಂತಂದ್ರೆ ಒಂದು ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ ಒಂದು ವಿಡಿಯೋ ಇದೆ. ಯಾಕಂದ್ರೆ ಒಂದು ನಮ್ಮ ಒಬ್ಬ ಸಬ್ಸ್ಕ್ರೈಬರು ಅಥವಾ ನಮ್ಮ ವ್ಯೂವರ್ಸ್ಗಳು ಏನಾದ್ರಲ್ಲ, ಒಂದು ವಾಟ್ಸಪ್ ಮುಖಾಂತರ ಒಂದು ಕಮೆಂಟ್ ಮಾಡಿದ್ರು. ಏನಂತಪ್ಪ ಅಂತಂದ್ರೆ, ನಿಮ್ಮ ಹತ್ರ ಇರುವಂಥ ಒಂದು ಕೋಳಿಗಳಿದಲ್ಲ, ಅವು ಒಂದು Original ನಾಟಿ ಕೋಳಿ ಹೌದಾ, ಒಂದು ಬೇರೆ ಯಾವುದಾದ್ರೂ ಒಂದು ಕ್ರಾಸ್ ಬ್ರೀಡ್ ನಾಟಿ ಕೋಳಿನ ಅಂತ ಒಂದು ಕಮೆಂಟ್ ಮಾಡಿದರು. ಅದಕ್ಕೆ ಏನಪ್ಪ ಅಂತಂದ್ರೆ ಒಂದು ವಿಡಿಯೋ ಮುಖಾಂತರ ಅವ್ರಿಗೆ ಒಂದು ಕ್ಲಿಯರಿಟಿ ಕೊಡೋಣ ಅಂತೇಳಿ ಒಂದು ಕ್ಲಿಯರ್ ಹೇಳ್ತಾ ಇದ್ದೀನಿ. ಒಂದು ನಾಟಿ ಕೋಳಿ Original ನಾಟಿ ಕೋಳಿನ ಅಥವಾ ಒಂದು ಕ್ರಾಸ್ ಬ್ರೀಡ್ ನಾಟಿ ಕೋಳಿ ಅಂತೇಳಿ ಸಂಪೂರ್ಣವಾದೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಈಗೇನಪ್ಪ ಅಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡೋಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ತಾನೆ ಹಾಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ಒಂದು ನಮ್ಮ Krushi Baduku YouTube ಚಾನಲನ್ನು ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ವಿಡಿಯೋ ಇಷ್ಟ ಆದರೆ ನಿಮ್ಮ ಒಂದು ಲೈಕ್ ಮತ್ತು ಒಂದು ಕಮೆಂಟ್ ಮೂಲಕ ನಿಮ್ಮ ಒಂದು ಅಭಿಪ್ರಾಯ ತಿಳಿಸ್ರಿ ಅಂತ ಹೇಳ್ತಾ, ಇವಾಗ ಏನಪ್ಪ ಅಂತಂದ್ರೆ ಒಂದು Original ನಾಟಿ ಕೋಳಿ ಹೌದಾ ಅಲ್ಲ ಅಂತೇಳಿ ಈಗ ನಾನೊಂದು ತೋರಿಸ್ಕೊಡ್ತೀನಿ. ನಮ್ಮ ಒಂದು ಕೋಳಿಗಳು Original ಹೌದಾ ಅಥವಾ ಒಂದು ಕ್ರಾಸ್ ಬ್ರೀಡ್ ನಾಟಿ ಕೋಳಿಗಳ ಅಂತೇಳಿ. ಈಗ ನೋಡಿರಿ, ಈಗ ನನ್ನ ಹಿಂದ್ಗಡೆನೇ ಇದಾವೆ. ಜಸ್ಟ್ ಒಂದು ಮಾತು ನಾನು ಅದಕ್ಕೆ ಕೋಳಿಗಳಿಗೆ ಕರಿತೀನಿ, ಅಂದರೆ ನಮ್ಮ ಭಾಷೆ ಒಳಗೆ ನಾವು ಕರಿತೀನಿ, ಅವಕ್ಕೆ ಏನು ಅರ್ಥ ಆಗುತ್ತೆ ಅಂತೇಳಿ ಆ ಕೋಳಿಗಳಿಗೆ ಗೊತ್ತು. ಅಥವಾ ನಮ್ಮ ಭಾಷೆ ಏನೈತಲ್ಲ, ನಮ್ಮ ಭಾಷೆ ಅವಕ್ಕೊಂದು ಕೋಳಿಗೆ ಕಲಿಸಿದೆ ನಾನು, ಅವು ಯಾವ ಥರ ಒಂದು ಕಲಿಸಿದ್ದೀನಿ ಅಂತೇಳಿ ಈಗ ತೋರಿಸ್ಕೊಡ್ತೀನಿ ನೋಡಿರಿ. ಬಾ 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 ನೋಡ್ರಿ. ಹಾಂ ನೋಡ್ರಿ, ಎಲ್ಲ ನನ್ನ ಹಿಂದ್ಗಡೆನೇ ಇದಾವೆ ನೋಡ್ರಿ. ನೋಡ್ರಿ, ಈ ಥರ ಒಂದು Original ನಾಟಿ ಕೋಳಿಗಳಿಗೆ ಮಾತ್ರ ಈ ಒಂದು ಏನು ಗತ್ತಿರ್ತೈತೆ. ಅಂದ್ರೆ ಈ ಬೇರೆ ಕೋಳಿಗಳನ್ನೆಲ್ಲ ಸಾಕಾಣಿಕೆ ಮಾಡಿದ್ರೆ ಆ ಗತ್ತು ಅವಕ್ಕೂರ ಹತ್ರ ಇರೋದಿಲ್ಲ.
ಮತ್ತು ಈ ಥರ ಒಂದು ಫ್ರೀ ರೇಂಜ್ನ್ಯಾಗ, ಈಗ ನನ್ನ ಹಿಂದ್ಗಡೆ ಕಾಣ್ತದಲ್ಲ, ಈ ಥರ ಒಂದು ಫ್ರೀ ರೇಂಜ್ ಒಳಗೆ ಒಂದು ನಾಟಿ ಕೋಳಿ ಬಿಟ್ಟು ಯಾವುದೇ ಇತರೆ ಜಾತಿ ಕೋಳಿಗಳು ಅಥವಾ ಸಾಕಾಣಿಕೆ ಮಾಡ್ತೇವೆ ಅಂತಂದ್ರೆ ಅದು ಸಾಧ್ಯವಾಗದ ಮಾತ್ರ. ಯಾಕಂದ್ರೆ ಫ್ರೀ ರೇಂಜಿಗೆಲ್ಲ ನಾಟಿ ಕೋಳಿ ಸಾಕಾಣಿಕೆ ಮಾತ್ರ ಸಾಧ್ಯ, ಬೇರೆ ಕೋಳಿಗೆಲ್ಲ ಸಾಧ್ಯ ಇಲ್ಲ. ಅದಕ್ಕೇನಪ್ಪ ಅಂತಂದ್ರೆ ನಿಮಗಿನ್ನೂ ಕ್ಲಿಯರ್ ಆಗಬೇಕಂತಂದ್ರೆ ನಾನು Original ನಾಟಿ ಕೋಳಿನೇ ಯಾವ ಥರ ಇದಾವೆ ನಮ್ಮ ಕೋಳಿಗಳು ಅಂತ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇದೊಂದು Original ಒಂದು ಹುಂಜ ನೋಡಿ, Original ಹ್ಯಾಂಟೆ. ಇನ್ನೂ ಕ್ಲಿಯರ್ ಆಗಬೇಕಾರಂತಂದ್ರೆ ನೋಡ್ರಿ, ಬಾ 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 ನೋಡ್ರಿ, ಈ ಥರ ಒಂದು Original ನಾಟಿ ಕೋಳಿ ನಮ್ಮ. ಈಗ ಅವಕ್ಕೇನಪ್ಪ ಅಂತಂದ್ರೆ ಮೇವು ಅಥವಾ ಒಂದೇನು ಫೀಡ್ ಗೀಡ್ ಎಲ್ಲ ಯಾವ ಥರ ಹಾಕ್ತೇವೆ ಅಂತಂದ್ರೆ Original ಕೋಳಿಗೆ ಮಾತ್ರ ಈ ಒಂದು ಮರಿ ಸಾಕಾಣಿಕೆ ಬಗ್ಗೆ ಗೊತ್ತಿರ್ತೈತೆ ರೀ. ಯಾವ ಥರ ಮರಿಗಳನ್ನ ಆರೈಕೆ ಮಾಡ್ತಾವೆ ಅಂತೇಳಿ Original ಕೋಳಿಗೆ ಅಷ್ಟೇ ಗೊತ್ತು. ನೀವು ಬೇರೆ ಜಾತಿ ಕೋಳಿಗಳನ್ನೆಲ್ಲ ನೀವು ಒಂದು ಮರಿ ಇಟ್ಟು ಕುರಿದಡಿ ಅವನ್ನ ಜೋಪಾನ ಮಾಡ್ತೀನಿ ಅಂತಂದ್ರೆ ಅದು ಮಾಡೋದಿಲ್ಲ ರೀ. ಅಂದ್ರೆ ಆ Original ಕೋಳಿ ಏನೈತಲ್ಲ ಅದಕ್ಕಷ್ಟೇ ಗೊತ್ತಿರ್ತೈತಿ ನೋಡಿರಿ. ಈಗ ಒಂದು ನಮ್ಮ ಕೋಳಿಗೆ ಏನಪ್ಪ ಅಂತಂದ್ರೆ ಒಂದು ವೇಸ್ಟೇಜ್ ಮಾವಿನ ಹಣ್ಣು, ಒಂದು ವೇಸ್ಟೇಜ್ ಮಾವಿನ ಹಣ್ಣು ಯಾಕಂತಂದ್ರೆ ನಿಮ್ಮ ಒಂದು ತೋಟದಾಗ ಅಥವಾ ನಿಮ್ಮ ಯಾರಾದರೂ ಒಂದು ಊರೊಳಗೆ ಯಾವುದೋ ಒಂದು ತೋಟ ಇದ್ರೆ ಆ ತೋಟದೊಳಗೆ ವೇಸ್ಟೇಜ್ ಮಾವಿನ ಹಣ್ಣು ಸಿಗ್ತೈತೆ. ಆ ಮಾವಿನ ಹಣ್ಣನ್ನು ನೀವು ಹಾಕ್ಬೋದು. ಅಂದ್ರೆ ಆ ವೇಸ್ಟೇಜ್ ಕೆಳಗೆ ಕೊಳತು ಬಿದ್ದಿರ್ತದೆ, ಆ ಕೊಳತು ಬಿದ್ದಿರೋ ಮಾವಿನ ಹಣ್ಣನ್ನು ನೀವು ಒಂದು ಫ್ರೀ ಇದ್ದಾಗ ಅಥವಾ ಆ ಕಡೆ ಹೋದಾಗ ಒಂದು ಒಂದು ಚೀಲ ಗಿಲ ತೊಗೊಂಡು ಆ ಒಂದು ಕೊಳತಿರೋ ಹಣ್ಣನ್ನು ಹಾಕೊಂಬಂದ್ರೆ ಯಾರೂ ಏನು ಅನ್ನೋದಿಲ್ಲ. ಅದಕ್ಕೆ ಏನಪ್ಪ ಅಂತಂದ್ರೆ ಈ ಥರ ಒಂದು ನಾವು ಫ್ರೀ ರೇಂಜ್ ಒಳಗೆ ಒಂದು ಅಡಿಕೆ ತೋಟದಾಗ ಒಂದು ಈ ಥರ ಒಂದು ಮೇವು ಅಥವಾ ಒಂದು ಏನು ಅವಕ್ಕೆ ಫೀಡ್ ಏನಂತೀವಲ್ಲ, ಈ ಫೀಡನ್ನ ಒಂದು ಫ್ರೀಯಾಗಿ ಒಂದು ಹಾಕ್ತೇವೆ ಅವಕ್ಕೆ. ಅಂದರೆ ಜಾಸ್ತಿ ಖರ್ಚೇನು ಹಾಕೋದಿಲ್ಲ. ಖರ್ಚು ಏನಪ್ಪ ನಮ್ಮ ಒಂದು ಕೋಳಿಗೆ ಅಂತಂದ್ರೆ, ಒಂದು ಮೆಸ್ ಈ ಥರ ಒಂದು ಸೈಡಿಗೆ ಏನು ಒಂದು ಮೆಸ್ ಹಾಕ್ಕೊಂಡಿದ್ದೇವಲ್ಲ, ಈ ಮೆಸ್ ಅಥವಾ ಅದಕ್ಕೆ ಏನೂ ಬರಬಾರ್ದು ಅನ್ನಂಗೆ ಒಂದು ಮುಂಗ್ಸಿ ಅಥವಾ ಒಂದು ನಾಯಿ ನರಿ ಒಂದು ಕಾಡು ಬೆಕ್ಕು. ನಮ್ಮದು ಮೊದಲೇ ಮಲೆನಾಡ, ಕಾಡು ಬೆಕ್ಕಂತೂ ಸಿಕ್ಕಾಪಟ್ಟೆ. ಅದಕ್ಕೆ ಅದೊಂದನ್ನು ಜೋಪಾನ ಮಾಡ್ಕೊಳ್ಳೋದೊಂದು ನಮಗೊಂದು ಖರ್ಚು. ಅದಕ್ಕೆ ಈ ವಿಡಿಯೋ ಮುಖಾಂತರ ನಿಮ್ಮ ಒಂದು ನಮ್ಮ ಕಮೆಂಟ್ ಮಾಡುವಂಥ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ ನಮ್ಮಲ್ಲಿ ಇರುವಂಥ Original ನಾಟಿ ಕೋಳಿ ಹೌದಂತೆ ನಾನು ತೋರಿಸ್ಕೊಡ್ತೀನಿ. ಅದಕ್ಕೆ ಈ ಒಂದು ವಿಡಿಯೋ ಮುಖಾಂತರ ನಿಮ್ಮ ಒಂದು ಅಭಿಪ್ರಾಯನ ತಿಳಿಸಿದ್ದೀನಿ. ನೋಡಿ, ನಿಮ್ಮ ಒಂದು ಈ Original ನಾಟಿ ಕೋಳಿ ಹೌದಾ ಅಲ್ಲ ಅಂತೇಳಿ ನಿಮ್ಮ ಒಂದು ಅಭಿಪ್ರಾಯ, ನಿಮ್ಮ ಒಂದು ಕಮೆಂಟ್ ಇರಲಿ. ನೋಡಿ, ಈಗ ಈ ಮರಿಗಳಿಗೆ ಅಂತೇಳಿ ಈ ಒಂದು ಪದ್ಧತಿ, ಈ ಥರ ಒಂದು ಮರಿಗಳಿಗೆ ಅಂತೇಳಿ ನಾನು ಹಾಕಿದೆ. ಇದೊಂದು 2 ದಿವಸದ ಮರಿ ಇದೆ. ಈ ಥರ ಒಂದು ಸಾಕಾಣಿಕೆ ಮಾಡಿದೆ. ನಮ್ಮ ಒಂದು ಶೆಡ್ ನೋಡ್ರಿ, ಈ ಥರ ಒಂದು ಶೆಡ್, ಅವಕ್ಕೆ ಸ್ಟೆಪ್ ಕುತ್ಕೊಳ್ಳೋಕೆ ಅಥವಾ ಏನ ಐತಲ್ಲ ಅದಕ್ಕೊಂದು ಸ್ಟೆಪ್. ಈ ಥರ ಒಂದು ಸಾಕಾಣಿಕೆಗೆ Original ನಾಟಿ ಕೋಳಿಗೆ ಈ ಥರ ಒಂದು ಮಾಡ್ಕೊಂಡಿದ್ದೇವೆ. ಈ ಒಂದು ಮರಿಗಳಿಗೆ ಅಂತೇಳಿ ಇದೊಂದು ಸೆಕ್ಷನ್ ಬೇರೆ ನೋಡಿ. ಈ ಥರ ನಮ್ಮ ಒಂದು Original ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ ಇರುವಂಥ ನಮ್ಮ ಒಂದು ಕೋಳಿ ನೋಡಿ ಸ್ನೇಹಿತರೆ. ಆಯಿತು ಸ್ನೇಹಿತರೆ, ಈಗ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಎಲ್ರಿಗೂ ಟಾಟಾ, ಬಾಯ್ ಬಾಯ್.